ಈಗ ಬೆಳಕು ಕರ್ದ ನೋಡ್ರಿ, ಟೈಮ್ ಅಂತೂ 6 ಆಗ್ಯದ. ಒಂದಿಷ್ಟು ಬಾಂಡೆ ಅದೆಲ್ಲ ತಿಕ್ಕದಾಯ್ತು. ಇನ್ನು ಕಸದ ಹೊಡಿಬೇಕ್ರಿ. ಇನ್ನು ಸೂರ್ಯ ಅಂತೂ ಹೊಂಟಿಲ್ರಿ.
ಕೆಟ್ಟು ಬರೇ ಅದು ಕೆಟ್ಟು ಕಡೆ.
ಜಲ್ದಿ.
ನೋಡು.
ಇದೇ ಒಳಗೆ ಯಾಕೆ?
ಒಯ್ದು ಒಯ್ದಂಗ ತಗೊಂಡಿಲ್ಲ.
ಅಲ್ಲಿ ಮಾರಿ ಮನೆ ಮಾರಿ.
ಇನ್ನೊಂದು ನೋಡು.
ಒಳಗೆ ಜಗಲಿ ಬರೋದು ನೋಡು.
ಇಲ್ಲ, ಅಡಿಗೆ ಮನ್ಯಾಗ ನೋಡು ಇನ್ನೊಂದು.
ಇದು ಆಟಿಟ್ಟು.
ಚಾವಿ.
ಬರ ಆಗ ಬರ. ಹಾಂ.
ಅಲ್ಲಿ ಬಾ ಅಂದ್ರೆ ಒಮ್ಮೆ ಬರ್ತದ.
ಎಂತದ್ರ?
ಸ್ವಲ್ಪ. ನೀರು ಕೊಡ್ಬಾರಪ್ಪ ಒಂದ್ಸರಿ. ನೀರು ತೊಂಬಾರಪ್ಪ ಒಂಚೂರು, ನೀರು ತೊಂಬ.
ಬಟ್ಲ.
ಬಟ್ಲದಾಗ ಬೇಡ, ಸರಿಗೆ ತೊಂಬ. ಬಟ್ಲದಾಗ ಏ ಹಾಕ್ಬೇಡ, ಸರಿಗೆ ತೊಂಬ.
ಬಟ್ಲ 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 ಬಟ್ಲ.
ಸರಿ ಬೇಡ. ಸರಿ ಸರಿ. ತೆಗಿ.
ಚೆನ್ನಮ್ಮ, ಏ ಚೆನ್ನ, ಚಟ್ನಿ ಇಲ್ಲಿ ಇಟ್ಟಿದಾರ. ಏ ಚೆನ್ನ, ಏ ಕನ್ಯಾ ನೋಡಿ. ಹ್ಞೂ, ಅದು
ಬಂದೆಪ್ಪು.
ಯಾವ
ಹೋಗಪ್ಪ. ಈಗ ಬದ್ನಿಕಾಯಿ ಪಲ್ಯ, ರೊಟ್ಟಿ. ನಿನಗೇನು ಬೇಕಾಗ್ಯದ? ಹ್ಞೂ.
ಅನ್ನ.
ನಿನಗೆ ಅನ್ನ ಬೇಕಾಗ್ಯದ? ಯಾಕ ಅನ್ನ ಉಳ್ಳಾರ್ದಕ್ಕೂ ಸ್ವಲ್ಪ ಅನ್ನ ಇಡ್ತದಲ್ಲ. ಈಗ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಪಣೆ ಹೊಳಿತೀನಿ ರೀ. ಯಾಕಂದ್ರೆ ರೊಟ್ಟಿ ಆಗತ್ತಕ ಒಂದು ಸ್ವಲ್ಪ ನೀರು ಹಾಕಿಟ್ಟಿದ್ರಕ್ಕ ಒಂದು ಸ್ವಲ್ಪ ಯಾಕೇನೋ ಇದು ಇದ್ದೀವು ಒಗರು ಭಾಳ ಇದ್ದೇವು ರೀ ಬದ್ನಿಕಾಯಿ ಅಂತೂ. ಅದಕ್ಕಾಗಿ ನೀರು ಹಾಕಿ ಇಟ್ಟಿದ್ದ.
ಏನು ಜಲ್ದಿ ಬರ್ತೀನಿ ಹೋಗು. ಏಯ್, ಏನ್ ಸರಿ ಮತ್ತೆ?
ಒಂದಿಷ್ಟು ಅನ್ನ ಪಣೆ ಹೊಡೆದಿದ್ರಿ, ಅನ್ನನೂ ಪಣೆ ಹೊಡೆದಾಗ್ಯದ. ಈಗ ರೊಟ್ಟಿನೂ ಮಾಡೀನಿ ರೀ. ಪಲ್ಯ ಅಂತೂ ಮಾಡೋದಾಗ್ಯದ್ರಿ. ಒಂದು ಸ್ವಲ್ಪ ಮಂದಕ್ಕೆ ನಮನ್ ಮಾಡಿದ್ರಿ, ಒಂದು ಸ್ವಲ್ಪ ತಿಳಿ ಮಾಡಿದೆ. ಯಾಕಂದ್ರೆ ಭಾಳ ಗಟ್ಟಿ ಆದ್ರೆ ಉಣಂಗಿಲ್ಲ, ಅದಕ್ಕಾಗಿ ಅಷ್ಟು ಮಾಡಿದೆ.
ಹ್ಮ್.
ಟಿಫನ್ ಹಾಕಪ್ಪ. ಈ ಕಡೆ ಬಾ, ಈ ಕಡೆ.
ನಾ ಶಾಲೆಗೆ.
ಏ ಬರ್ತಾ ನಿಂದ್ರಿ, ಆಕಿನೂ ಬರ್ತಾ ನಿಂದ್ರಿ, ಇತ್ತಾಗ ನಿಂದ್ರಿ, ಆಕಿ ಕಡೆ ನಿಂದ್ರಿ.
ಯಾವೇ.
ಬುತ್ತಿ ಕಟ್ಕೊಳತ್ತೀನಿ ರೀ.
ಬಾ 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 ಏ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನಾನು. ಯಾಕಂದ್ರೆ ಇರ್ತಕ್ಕ ಕೆಲಸ ಅಂತೂ ಎಲ್ಲ ಆಯ್ತು ರೀ. ಹುಡುಗರು ಭೀ ಸಾಲಿಗೆ ಹೋದರು. ಇವತ್ತೇನಪ್ಪ ಅಂದ್ರೆ ಯುಟ್ಯೂಬ್ ದ ಫಸ್ಟ್ ಪೇಮೆಂಟ್ ಬಂದ್ರಿ ನಂದು. ನಿನ್ನೆನೇ ಹೋಗಿ ತಂದಿದ್ದ, ನಿನ್ನೆ ವಿಡಿಯೋದಾಗ ಬಿಟ್ಟಿದ್ದಲ್ರಿ. ನಿನ್ನೆ ವಿಡಿಯೋದಾಗಂತೂ ಇದೆಲ್ಲ ಬಿಡೋದಾಗಿದ್ದಿಲ್ಲ, ಯಾಕಂದ್ರೆ ಹೋಗೋದು ಥರದಿಷ್ಟೇ ಬಿಟ್ಟಿದ್ದ. ಆದ್ರೆ ಇವತ್ತಿನ ವಿಡಿಯೋದಾಗಂತೂ ಎಲ್ಲನೂ ನಿಮ್ಗೆ ಎಷ್ಟು ಪೇಮೆಂಟ್ ಎಷ್ಟು ಬಂತು ಮತ್ತು ಎಷ್ಟು ತಿಂಗ್ಳಿಗೆ ಬಂತು ಅಂತೇಳಿ ಕಿಸಿಂದ ಎಲ್ಲನೂ ಹೇಳ್ತೀನಿ ರೀ. ಆ ಪೇಮೆಂಟ್ ಅಂತೂ ಒಂದು ಸ್ವಲ್ಪ ಪೇಮೆಂಟ್ ಬರ್ಲಿಕ್ಕೆ ಭೀ ಭಾಳನೇ ಲೇಟ್ ಆಯ್ತು ರೀ. ಯಾಕಂದ್ರೆ ವಿಡಿಯೋ ಮಾಡಿ ನಾನು ಈಗ ವಿಡಿಯೋ ಮಾಡಿ ಮತ್ತು 3 ತಿಂಗಳು ಆಗೋಯ್ತು ರೀ. ಈಗ 4ನೇ ತಿಂಗಳು ಚಾಲು ಅದ ರೀ. 4ನೇ ತಿಂಗ್ಳದಾಗ ಈಗ 3 ತಿಂಗಳಿಗೆ ಮುಗಿದ ಮೇಲೆ ಈಗ ಪೇಮೆಂಟ್ ಬಂದದ್ರಿ ನಂದು. ವಿಡಿಯೋ ಮಾಡಿ 3 ತಿಂಗಳು ಆಯ್ತು ರೀ. 3 ತಿಂಗಳ ಮೇಲೆ ಪೇಮೆಂಟ್ ಫಸ್ಟ್ ಪೇಮೆಂಟ್ ಬಂದದ. ನಿನ್ನೆನೇ ಹೋಗಿ ತಂದಿದ್ರಿ. ನಿಮ್ಮೆಲ್ಲರ ಸಪೋರ್ಟಿಂದ ಅಂತೂ ನನಗೆ ಪೇಮೆಂಟ್ ಭೀ ದೌಡನೆ ಬತ್ರಿ. ಅದು ಪೇಮೆಂಟ್ ಬಂದು ಇರ್ಲಿ ಕೊಡು, ಪೇಮೆಂಟ್ ಬಂದು ಮತ್ತು 5-8 ದಿನ ಆಯ್ತು ರೀ. ಆದ್ರೆ ನನಗೆ ಹೋಗಿ ತರೋದಾಗಿದ್ದಿಲ್ಲ ಕೆಲಸದಾಗ. ಒಂದು ಸ್ವಲ್ಪ ಐತಾರ ಶನಿವಾರ ಬ್ಯಾಂಕ್ ಭೀ ಬಂದಿತ್ತು ರೀ, ಹಾಗಾಗಿ ತರೋದಾಗಿಲ್ಲ. ನಿನ್ನೆ ಹೋಗಿ ತೊಗೊಂಬಂದೀನಿ ರೀ. ಪೇಮೆಂಟ್ ಎಷ್ಟು ಬಂದದ ಅಂತೇಳಿ ಲಾಸ್ಟಾಗ ಹೇಳ್ತೀನಿ ರೀ ನಿಮಗೆ. ವಿಡಿಯೋಸ್ ಮಾಡಂತೂ 3 ತಿಂಗಳು ಆಯ್ತಲ್ಲ ರೀ. 3 ತಿಂಗಳದಾಗ ನಾನು ಮೊದಲು ವಿಡಿಯೋ ಮಾಡೋ ಟೈಮಿಗಂತೂ ಜಾಸ್ತಿ ಅಷ್ಟೇನು ವಿಡಿಯೋ ಮಾಡೋದು ಬರ್ತಿಲ್ಲ ರೀ ನನಗೆ. ಯಾಕಂದ್ರೆ ಆ ವಿಡಿಯೋ ಮಾಡ್ತಿದ್ದ ಆದ್ರೆ ಟೈಮಿಂಗ್ ಆಗಿ ಬಿಡ್ತಿದ್ದಿಲ್ಲ. ವಿಡಿಯೋ ಒಳಗೆ 8ಕ್ಕೆ ಬಿಡ್ತಿದ್ದ, 9ಕ್ಕೆ ಬಿಡ್ತಿದ್ದ. ಈ ಕಡೆ ಈ ಕಡೆ ಒಳಗೆ ನಮ್ಮ ಅಕ್ಕ ಭೀ ಹೇಳ್ತಿಳ್ರಿ ಇಷ್ಟಕ್ಕೆ ಟೈಮಿಂಗಿಗೆ ಬಿಡು ಅಂತೇಳಿ. ನನಗೆ ಬಿಡೋದು ಆಗ್ತಿಲ್ಲ. ಆದರೆ ಈಗಂತೂ ಕರೆಕ್ಟ್ ಟೈಮಿಗೆ 9ಕ್ಕೆ ಅದ ನಾನು ವಿಡಿಯೋ ಬಿಡೋ ಟೈಮಿಂಗ್ ಅಂತೂ ರೀ. 9ಕ್ಕೆ ಒಂದು 2-3 ನಿಮಿಷ ಹಿಂದೆ ಮುಂದೆ ಎಷ್ಟೇ ಆಗ್ತದೆ, ಕರೆಕ್ಟ್ ಟೈಮಿಗೆ ಬಿಡ್ತೀನಿ.
ಭಾಳಷ್ಟು ಮಂದಿ ಕಮೆಂಟ್ದಾಗ ಕೇಳಿದ್ರಿ, ಈಗ 3 ತಿಂಗಳಾಯ್ತು ಇನ್ನೂ ಪೇಮೆಂಟ್ ಯುಟ್ಯೂಬ್ದ ಫಸ್ಟ್ ಪೇಮೆಂಟ್ ಬಂದದೇನಿಲ್ಲ ಬಂದದಿಲ್ಲ ಏನಿಲ್ಲ ಅಂತೇಳಿ. ಒಂದಿಷ್ಟಕ್ಕೆ ಕಮೆಂಟ್ಗಳಿಗೆ ರಿಪ್ಲೈ ಹಾಕಿದ್ರಿ, ಇನ್ನೂ ಬಂದಿಲ್ಲ ಅಂತೇಳಿ. ಆದ್ರೆ ಇನ್ನೂ ಒಂದಿವ್ಸ ಹಾಕಿಲ್ಲ. ಯೂಟ್ಯೂಬ್ ಕಮೆಂಟ್ಗಳಿಗಂತೂ ಜಾಸ್ತಿ ಇಂಗ್ಲೀಷ್ದಾಗೆ ಬರ್ತಾವಲ್ರಿ. ಜಾಸ್ತಿ ಇಂಗ್ಲೀಷ್ದಾಗ ಬಂದಿರೋ ಕಮೆಂಟಿಗಂತೂ ನಾವು ಜಾಸ್ತಿ ರಿಪ್ಲೈ ಮಾಡಂಗಿಲ್ಲ ರೀ. ಯಾಕಂದ್ರೆ ಕನ್ನಡದಾಗ ನನಗೆ ಇಂಗ್ಲೀಷ್ ಅಂತೂ ಅಷ್ಟೊಂದು ಜಾಸ್ತಿ ಬರೋಂಗಿಲ್ಲ. ಕನ್ನಡದಾಗ ಬಂದೀವಂತೂ ಅವಾಗಿಂದಾಗೆ ಅಲ್ಲಿ ಮರುದಿನ ಅಲ್ಲಿ ರಿಪ್ಲೈ ಮಾಡ್ತೀನಿ. ಇಂಗ್ಲೀಷ್ದಾಗ ಕಮೆಂಟ್ ಇದ್ದು ಅಂದ್ರೆ ನಮ್ಮ ಎಲ್ಲೂನೇ ಮಾಡ್ತೇನೆ ರೀ. ಅವನದು ಈಗ 8ನೇ ಸಾಲಿ ಏನಲ್ರಿ, ಒಂದು ಸ್ವಲ್ಪ ಬರೆಯೋದು ಭಾಳ ಇರ್ತದೆ. ಹಾಗಾಗಿ ಅವನು ಒಂದು ಸ್ವಲ್ಪ ಏನರ ಬರೆಯೋದು ಇರ್ಲಾರ್ದಾಗ ಇಷ್ಟೇ ಕಮೆಂಟ್ಗಳೆಲ್ಲ ಬಂದೀವಿ ರಿಪ್ಲೈ ಮಾಡ್ತೇನೆ ರೀ. ಹಾಗಾಗಿ ಎಷ್ಟು ಒಂದಿಷ್ಟು ಭಾಳಷ್ಟೇ ಬಂದಾವೆ ಕಮೆಂಟ್ಗಳು, ಅದು ಅವಕ್ಕೆ ರಿಪ್ಲೈ ಮಾಡಿಲ್ಲ. ಇಂಗ್ಲೀಷ್ದಾಗ ಇದ್ದ ಕಮೆಂಟ್ಗಳಿಗೆ ಅದಕ್ಕೆಲ್ಲ ರಿಪ್ಲೈ ಮಾಡಿಲ್ಲ ರೀ ನಾನು. ನನಗೆ ಜಾಸ್ತಿ ಇಂಗ್ಲೀಷ್ದಾಗಿದ್ದು ಸಿಂಪಲ್ದಾಗ ಅಟ್ಟೆ ಇದ್ದೀವಿ ಅಂದ್ರೆ ಹಾಕ್ತೀನಿ. ಭಾಳ ಒಂದು ಸ್ವಲ್ಪ ಇಂಗ್ಲೀಷ್ದಾಗ ಬರೀ ಇದ್ದು ಅಂದ್ರೆ ನಾ ಅಂತೂ ರಿಪ್ಲೈ ಮಾಡಂಗಿಲ್ಲ ರೀ. ಅವನೇ ಸಾಲಿಲಿಂದ ಬಂದ್ಮೇಲೆ ಯಾವಾಗರೇ ಬರೆಯೋದು ಇರ್ಲಾರ್ದಾಗ ಇಷ್ಟೇ ರಿಪ್ಲೈ ಮಾಡ್ತಾನೆ ಅವನು. ಭಾಳಷ್ಟು ಮಂದಿ ವಿಡಿಯೋಸ್ ಮಾಡ್ತಾರೆ ರೀ. ಆದ್ರೆ ಈಗ ಜಾಸ್ತಿ ವಿಡಿಯೋನೇ ಮಾಡ್ತಾರೆ. ಆ ವಿಡಿಯೋ ಮಾಡ್ಬೇಕಾದ್ರೆ ಕೆಲವೊಬ್ರು ಎಷ್ಟೋ ದಿನ ವಿಡಿಯೋ ಮಾಡ್ತಾರೆ, ವರ್ಷ ಒಂದೊಂದು ವರ್ಷ ಆಗಿರ್ತದೆ ರೀ. ಒಳಗೆ ದಿಡ್ ದಿಡ್ ವರ್ಷ ಆದ್ರೆ ಎರಡೆರಡು ವರ್ಷ ಆದ್ರೆ ಭೀ ಪೇಮೆಂಟ್ ಅಂತೂ ಚಾಲು ಆಗಿರಲ್ಲ ರೀ. ವಿಡಿಯೋ ಮಾಡೋದಂತೂ ಭಾಳ ಕಷ್ಟ ಅದ ರೀ. ಯಾಕಂದ್ರೆ ವಿಡಿಯೋ ಸುಮ್ಮ ಸುಮ್ಮ ವಿಡಿಯೋ ಮಾಡ್ತಾರಪ್ಪ, ಏನು ಅಷ್ಟೇನು ಹೈರಾಣಿಲ್ಲ ಅನ್ನಪ್ಪ ಇಲ್ರಿ. ಒಂದು ವಿಡಿಯೋ ಜೋಡಿಸಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಯೂಟ್ಯೂಬಿಗೆ ಬಿಡ್ಬೇಕಾದ್ರೆ ಮತ್ತೆ 3 ಗಂಟೆ ಮ್ಯಾಲೆ ಬೇಕು ರೀ ಅಪ್ಲೋಡ್ ಮಾಡಿ ಯೂಟ್ಯೂಬಿಗೆ ಬಿಡ್ಬೇಕಾದ್ರೆ. ವಿಡಿಯೋ ಮಾಡೋದಂತೂ ಭಾಳ ಕಷ್ಟ ಅದ ರೀ. ಯಾಕಂದ್ರೆ ಮಾಡೋರು ಒಂದೊಂದು ವರ್ಷ ತನಕ ಎರಡೆರಡು ವರ್ಷ ತನಕ ವಿಡಿಯೋ ಮಾಡೋರು ಹ್ಯಾಂಗೆ ಮಾಡ್ತಾರಂದ್ರೆ ಅವ್ರದ್ದಂತೂ ಭಾಳ ಕಷ್ಟ ಅದ ರೀ. ಅವ್ರಿಗೆ ಭೀ ಸಪೋರ್ಟ್ ಮಾಡಿರಿ ಅನ್ಕೋತೀನಿ. ನಾನು ಫಸ್ಟ್ ಪೇಮೆಂಟ್ ವಿಡಿಯೋ ಮಾಡ್ಬೇಕಾದ್ರೆ ಅನ್ಕೊಂಡಿದ್ದೆ, ವಿಡಿಯೋ ಅಂತೂ ಮಾಡತ್ತೀನಿ, ಇದು ವಿಡಿಯೋ ಅಂತೂ 1000 ಸಬ್ಸ್ಕ್ರೈಬರ್ ಯಾವಾಗ ಆಗಬೇಕಪ್ಪ ಅನಿಸ್ತಿತ್ತು ರೀ ನನಗಂತೂ. ಒಳಗೆ ಒಬ್ಬೊಬ್ರು ಎರಡೇ ಎರಡು ವರ್ಷ ಆದ್ರೂ ಭೀ ವಿಡಿಯೋ ಮಾಡಿರ್ತಾರೆ, ಏನೋ ರೊಕ್ಕ ಅಂತೂ ಚಾಲು ಆಗಿದ್ದಿಲ್ಲಲ್ರಿ ಅವ್ರೆಲ್ಲರದು ನೋಡಿ. ಈಗ ಇಷ್ಟೊಂದು ವರ್ಷ ಹೋಗ್ತದೆ ಒಬ್ಬೊಬ್ರಿಗೆ. ಈಗ 1000 ಸಬ್ಸ್ಕ್ರೈಬರು 4000ದ ವಾಚ್ ಟೈಮ್ ಎಂದು ಆಗ್ಬೇಕಂತೇಳಿ ಅನ್ಕೋತಿದ್ದ. ಆದ್ರೆ ನಿಮ್ಮೆಲ್ಲರ ಸಪೋರ್ಟಿಂದ ನನಗಂತೂ ನಾ ಎಷ್ಟು ದಿನ ಹೋಗ್ತದೆ ಎಷ್ಟು ದಿನ ಅನ್ನೋದ್ರಾಗ ನನಗಂತೂ 15 ವಿಡಿಯೋ ಮಾಡಿ 15 ದಿನಕ್ಕೆ ರೊಕ್ಕ ಅಂತೂ ಚಾಲು ಆಗ್ಯಾವ್ರಿ. ಅಂದ್ರೆ ನಾನು 15 ವಿಡಿಯೋ ಆಗ್ಯಾವ್ರಿ. ನಾನು ಫಸ್ಟ್ ಟೈಮ್ 15 ವಿಡಿಯೋ ಆಗಿ 16ನೇ ವಿಡಿಯೋ ಬಿಡೋದಕ್ಕೆ 1000 ಸಬ್ಸ್ಕ್ರೈಬರ್ ಆಗೈತ್ರಿ. ಆದ್ರೆ ಮುಂದೆ ವಾಚ್ ಟೈಮ್ ಆಗ್ಬೇಕಾದ್ರೆ ಮುಂದೆ ಒಂದು 20 ವಿಡಿಯೋಕ್ಕೆ ವಾಚ್ ಟೈಮ್ ಭೀ ಮುಗೀತು ರೀ. 4000 ಗಂಟೆ ವಾಚ್ ಟೈಮ್ ಮುಗೀತು. 4000 ಗಂಟೆ ವಾಚ್ ಟೈಮ್ ಮುಗಿದ್ಮೇಲೆ ಮುಂದೆ ರೊಕ್ಕ ಚಾಲಿ ಹೋಗಿ ಅವೆಲ್ಲ ಹಾಕ್ಬೇಕಾದ್ರೆ ನಾನು ನಮ್ಮ ಮನ್ಯಾಗಂತೂ ಜಾಸ್ತಿ ಯಾರೂ ಸಾಲಿ ಕಲ್ತಿಲ್ಲ, ಯಾರಿಗೂ ಯೂಟ್ಯೂಬ್ದು ಅಷ್ಟು ಗೊತ್ತು ಹಾಕೋದು ಗೊತ್ತಿಲ್ಲ ರೀ. ಎಲ್ಲನೂ ನಮ್ಮ ತಮ್ಮನೇ ಮಾಡ್ಯಾನ ಜಾಸ್ತಿ. ನನಗೆ ಏನೂ ಗೊತ್ತಿದ್ದಿಲ್ಲ ಅಂದ್ರೆ ನಮ್ಮ ಅಕ್ಕನೇ ಫೋನ್ ಮಾಡಿ ಹೇಳ್ತೀವಳು, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೇಸಿಂದು. ನಮ್ಮ ಅಕ್ಕ ನಮ್ಮ ತಮ್ಮ ನಿಮ್ಮೆಲ್ಲರ ಸಪೋರ್ಟಿಂದ ಈಗ ಅಷ್ಟು ದೊಡ್ಡ ರೊಕ್ಕ ಚಾಲೂ ಆಯ್ತು ರೀ ನನಗೆ.
20 ದಿನಕ್ಕೆ ವಾಚ್ ಟೈಮ್ ಮುಗೀತ್ರಿ. 15 ದಿನಕ್ಕೆ 1000 ಸಬ್ಸ್ಕ್ರೈಬರ್ ಮುಗಿದೀವಲ್ರಿ. ಮುಂದೆ 20 ದಿನಕ್ಕೆ ವಾಚ್ ಟೈಮ್ ಭೀ ಮುಗೀತು. ಮುಂದೆ ಒಂದು ತಿಂಗಳದಾಗಂತೂ ರೊಕ್ಕ ಚಾಲು ಆಗಿತ್ತು ರೀ. ಇಷ್ಟು ದೊಡ್ಡ ರೊಕ್ಕ ಚಾಲು ಆತವ ಅಂತೇಳಿ ನಾ ಅಂತೂ ಅನ್ಕೊಂಡಿದ್ದಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟಿಂದ ನನಗಂತೂ 15ನೇ ವಿಡಿಯೋಕ್ಕೆ 1000 ಸಬ್ಸ್ಕ್ರೈಬರ್ ಅಂತೂ ಮುಗ್ದಿವ್ರಿ. ಅವಾಗೇ ರೊಕ್ಕ ಚಾಲು ಆಗೋವಿದ್ದು. ಆದರೆ ಒಂದು ಸ್ವಲ್ಪ ವಾಚ್ ಟೈಮ್ ಇನ್ನೊಂದು ಥೋಡೆ ಕಮ್ಮಿ ಇದ್ದು ರೀ. 20 ವಿಡಿಯೋಕ್ಕಂತೂ ಫುಲ್ ಪೂರ ಎಲ್ಲನೇ 4000 ವಾಚ್ ಟೈಮ ಮತ್ತು 15 1000 ಸಬ್ಸ್ಕ್ರೈಬರ್ ಎಲ್ಲನೂ ಮುಗಿದ್ರಿ. ಮುಂದೆ ಒಂದು 30 ವಿಡಿಯೋಕ್ಕೆ ನನಗೆ ರೊಕ್ಕ ಅಂತೂ ಚಾಲು ಆಗ್ಯಾವ ರೀ. ಮತ್ತು ಒಂದೇ ತಿಂಗಳದಾಗೆ ನನಗೆ ಎಲ್ಲ ಸಬ್ಸ್ಕ್ರೈಬರ್ ಮತ್ತು ಎಲ್ಲ ಮುಗಿದ ಕೇಸಿಂದ ರೊಕ್ಕ ಚಾಲು ಆಗ್ಯಾವ ರೀ. ಕೆಲವೊಬ್ರು ನೋಡಿದ್ರೆ ಭಾಳ ಹೈರಾಣ ರೀ ವಿಡಿಯೋ ಮಾಡ್ಬೇಕಾದ್ರೆ. ಇದ್ರಾಗ ಸಪೋರ್ಟ್ ಅಂತೂ ನಮ್ಮೆಲ್ಲನೂ ಜಾಸ್ತಿ ಸಪೋರ್ಟ್ ಮಾಡ್ತಿದ್ರಿ. ಯಾಕಂದ್ರೆ ಒಳಗೆ ಒಂದೊಂದು ದಿನ ವಿಡಿಯೋ ಬಿಡ್ಬೇಕಾದ್ರೆ ಕೆಲಸದಾಗ ಹೊಲಕ್ಕೆ ಹೋಗೋದಂತೂ ಹೋಗಲ್ರಿ ನಮ್ಮದು. ಹೊಲಕ್ಕೆ ಹೋಗೋದ್ರಾಗ ವಿಡಿಯೋ ಬಿಡೋದು ಅದ ಭಾಳ ಒಳಗೆ ಕಮೆಂಟ್ಗಳು ಭಾಳ ಬರ್ತಾವೆ ರೀ. ಹಾಗಾಗಿ ನಾನು ಈ ಕೆಲಸದಾಗ ಜಾಸ್ತಿ ಕಮೆಂಟ್ಗಳಿಗೆ ರಿಪ್ಲೈ ಅಂತೂ ಹಾಕಿಲ್ಲ ರೀ. ಇಂಗ್ಲೀಷ್ದಾಗ ಕಮೆಂಟ್ ಬಂದೀವಂತೂ ಒಂದು ಸ್ವಲ್ಪ ಇನ್ನೂ ಅಷ್ಟೇ ಅವ ರೀ. ಹಂಗೆ ಒಳಗೆ ನೀವೆಲ್ಲ ಯುಟ್ಯೂಬ್ದಾಗ ಎಲ್ಲ ಚಾಲು ಮಾಡ್ಬೇಕಾದ್ರೆ ಡೈಲಿ ಯಾರ ಬಲ್ಯಾಗ ಭೀ ಹೋಗಿಲ್ಲ ರೀ ನಾನು. ಯಾಕಂದ್ರೆ ನಮ್ಮ ತಮ್ಮನೇ ಎಲ್ಲ ಯುಟ್ಯೂಬ್ದಾಗ ಎಲ್ಲ ಚಾಲು ಮಾಡಿಕೊಟ್ಟಿದ್ದ. ಮುಂದೆ ರೊಕ್ಕ ಚಾಲು ಆದ್ಮೇಲೆ ಭೀ 15 ದಿನಕ್ಕೆ ಅವೆಲ್ಲ ಏನೇನು ಮಾಡವ ಎಲ್ಲ ಅವನೇ ಮಾಡಿದ್ರಿ. ನಾ ಏನು ಜಾಸ್ತಿ ಒಟ್ಟು ನಾ ಏನೂ ಮಾಡಿಲ್ಲ, ಬರೀ ವಿಡಿಯೋ ಇಷ್ಟೇ ಬಿಟ್ಟೀನಿ. ಯಾಕಂದ್ರೆ ನಮ್ಮ ತಮ್ಮ ಎಲ್ಲ ಏನೇನು ಬಂದಿದೆಲ್ಲ ಅವನೇ ಮಾಡ್ತಿದ್ದ. ಒಳಗೆ ಗೊತ್ತಾಗ್ಲಾರ್ದ ಏನೇನೋ ಭಾಳಷ್ಟೇ ನನಗೆ ಗೊತ್ತಿದ್ದಿಲ್ಲ ರೀ ವಿಡಿಯೋದಾಗ ಹ್ಯಾಂಗೆ ಮಾಡ್ಬೇಕಂತ ಹೇಳ್ಕೊಂಡು. ನಾ ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಹ್ಯಾಂಗೆ ಮಾಡ್ಬೇಕಪ್ಪ ಇದು ವಿಡಿಯೋ ಅಂತಿದ್ದ. ನನಗೆ ಗೊತ್ತಾಗ್ಲಾರ್ದೆಲ್ಲ ನಮ್ಮ ಅಕ್ಕ ಫೋನ್ ಮಾಡಿ ಹೇಳ್ತಿದ್ದಳು, ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಕಿಸಿಂದು. ನಮ್ಮ ಅಕ್ಕಂದು ಭಾಳ ಸಪೋರ್ಟ ಮತ್ತು ನಿಮ್ಮೆಲ್ಲರ ಸಪೋರ್ಟಿಂದ ಫಸ್ಟ್ ಪೇಮೆಂಟ ಇವತ್ತು ನಾ 3 ತಿಂಗಳು ಮುಗಿದು 4ನೇ ತಿಂಗಳಿಗೆ ಫಸ್ಟ್ ಪೇಮೆಂಟ್ ಬಂದದ್ರಿ. ನಾನು ವಿಡಿಯೋಸ್ ಅಂತೂ ಈಗ 120 ವಿಡಿಯೋ ಅವ ರೀ. 120 ವಿಡಿಯೋಕ್ಕೆ ನಾನು ಪೇಮೆಂಟ್ ಬಂದದ್ರಿ. ಫಸ್ಟ್ ಪೇಮೆಂಟ ಎಟ್ ಅಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ಆದ್ರೆ ಯುಟ್ಯೂಬ್ ಒಳಗೆ ಒಂದಿವ್ಸ ಕಂಡೀಷನ್ಗಳು ಅವ ರೀ. ಪೇಮೆಂಟ ಇಷ್ಟೇ ಬಂದವ ಅಂತೇಳಿ ಹೇಳೋಂಗಿಲ್ಲ, ರೂಲ್ಸ್ಗಳು ಒಂದಿಷ್ಟು ಯೂಟ್ಯೂಬ್ದಾಗ. ಹಾಗಾಗಿ ಒಂದು ವಸ್ತು ಮೇಲೆ ಹಾಕಿ ನಾನು ಪೇಮೆಂಟ್ ಇಟ್ಟೇ ಬಂದಂತ ಹೇಳಕತ್ತೀನಿ. ಆ ವಸ್ತು ನಾವು ತೊಗೊಳ್ಳಿ ಅಥವಾ ತೊಗೊಳಾರ್ದೇ ಇರಲಿ, ಆ ವಸ್ತು ನಾವು ತೊಗೊಳಿಲ್ಲ ಅಂದ್ರೆ ಒಂದು ವಸ್ತು ಮೇಲೆ ಹಾಕಿ ಪೇಮೆಂಟ್ ಇಟ್ಟು ಬಂದದಂತೇಳಿ ಹೇಳ್ಬೇಕು ರೀ. ಅದಕ್ಕಾಗಿ ಹಾಗಾಗಿ ನಾನು ಇಷ್ಟೇ ದುಡ್ಡು ಬಂದದ ಅಂತೇಳಿ ಹೇಳಕತ್ತಿಲ್ಲ ರೀ. ಇವತ್ತು ಪೇಮೆಂಟ ಒಂದು ವಸ್ತು ಮೇಲೆ ಹಾಕಿ ಇಟ್ಟು ಬಂದದ ಪೇಮೆಂಟ್ ಅಂತ ಹೇಳ್ತೀನಿ ರೀ. ಅದ್ರ ಮೇಲೆ ತಿಳ್ಕೊರಿ ಎಷ್ಟು ಬಂದದ ನನಗೆ ಫಸ್ಟ್ ಪೇಮೆಂಟ್ ಅಂತೇಳಿ. ಪೇಮೆಂಟ್ ಅಂತೂ ನನಗೆ 2-2 ಸಾವಿರದು 5 ಸೀರೆ ತೊಗೊಳೋಷ್ಟು ಪೇಮೆಂಟ್ ಬಂದದ ರೀ. ಅಂದ್ರೆ ಒಂದು ವಸ್ತು, ಆ ವಸ್ತು ತೊಳಿಬೇಡ್ರಿ, ನಾನು ವಸ್ತು ಮೇಲೆ ಒಂದು ಸೀರೆ ವಸ್ತು ಮೇಲೆ ಹಾಕಿ ಹೇಳತ್ತೀನಿ ರೀ ನಿಮಗೆ. ಒಂದು ಸೀರೆಗೆ ರೇಟ 2000 ರೀ. 2000ದು ರೇಟ್ ರೀ. ಒಂದು ಸೀರೆ ರೇಟ 2000 ರೀ. ಆ ಥರ 2000ದ ರೇಟ್ ಇದ್ದ ಸೀರೆ 5 ಸೀರೆ ತೊಗೋಬೋದು ರೀ. 5 ಸೀರೆ ತೊಗೊಳೋಷ್ಟು 2-2 ಸಾವಿರದ ರೇಟ 5 ಸೀರೆ ತೊಗೊಳೋಷ್ಟು ಪೇಮೆಂಟ ಈ ತಿಂಗಳು ಬಂದ್ರೆ ನನಗೆ ಫಸ್ಟ್ ಪೇಮೆಂಟ. ಇಷ್ಟು ಪೇಮೆಂಟ್ ಬಂದದ ನೋಡ್ರಿ ಇವತ್ತಿಂದ ಫಸ್ಟ್ ಪೇಮೆಂಟ್ ರೀ ಇದು. ನೀನೇನೆ ಹೋಗಿ ತಂದಿದ್ದಲ್ರಿ ಹೇಳೀನಿ. ಇದು ಪೇಮೆಂಟ್ ಏಟ್ ಅಂತ ಹೇಳೀನಿ ರೀ ನಿಮ್ಗೆ. 2-2 ಸಾವಿರದ 5 ಸೀರೆ ತೊಗೊಳೋಷ್ಟು ಪೇಮೆಂಟ್ ಅಂತೂ ಅದಂತ ಹೇಳಿನಲ್ರಿ. ಇಷ್ಟು ಪೇಮೆಂಟ ಬಂದದ್ರಿ ಇದು ಫಸ್ಟ್ ತಿಂಗಳದ್ರ ನಂದು ಯೂಟ್ಯೂಬ್ದು.